ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಎಲ್ಲರ ಮನೆಯಲ್ಲೂ ಒಳ್ಳೆಯದು ಒಳ್ಳೆಯದೇ ಅಕ್ಷಯವಾಗಲಿ, ಎಲ್ಲರ ಮನಸ್ಸು ಕೂಡ ಹಂಗೆ ಒಳ್ಳೆಯದೇ ಅಕ್ಷಯವಾಗಲಿ, ಮನಸ್ಸಿನಲ್ಲೂ ಹಂಗೆ ಮನೆ ಒಳಗೂ ಹಂಗೆ, ಹಾಗೆ ನಿಮ್ಮ ಎಲ್ಲ ಒಳ್ಳೆಯ ಆಸೆಗಳೆಲ್ಲ ಈಡೇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅಕ್ಷಯ ತೃತೀಯ ಹಬ್ಬದ ಮತ್ತು ಬಸವನ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಅಕ್ಷಯ ತೃತೀಯ ರೀ. ಮತ್ತು ಇವತ್ತು ಎಷ್ಟು ಗಂಟೆಗೆ ಎದ್ದೀನಿ ಅಂತ ತಿಳ್ಕೊಂಡ್ರಿ, ಏಳೂದು ಏಳೂದು ಲಘು ಆದರೂ ಕೂಡ ಕೆಲಸ ಭಾಳ ಇರ್ತದ್ರಿ. ಹಬ್ಬ ಹರಿದಿನ ಅಂದ ತಕ್ಷಣ ಅದ್ರಾಗ ಸ್ಪೆಷಲ್ ಅಂತಂದ್ರೆ ಅಕ್ಷಯ ತೃತೀಯ ಒಂಚೂರು ನಮಗೆ ಭಾಳ ಸ್ಪೆಷಲ್ ರೀ. ಹೇಳ್ತೀನಿ ಯಾಕಂತಂದ್ರೆ ಹೇಳ್ಕೋತ ಅಡುಗೆ ಮಾಡ್ತೀನಂತ. ಮತ್ತು ಇವತ್ತು ನೋಡ್ರಿ, ನಾನು ಮೂರು ನಲ್ವತ್ತೈದಕ್ಕೆ ಎದ್ದೀನಿ ರೀ. ಮೂರು ನಲ್ವತ್ತೈದಕ್ಕೆ ಎದ್ರು ಮನೆ ಒಳಗೆ ಎಲ್ಲ ಕಸ ಮತ್ತು ಮನೆ ಒರೆಸ್ಕೊಂಡು ಹೊರಗೆ ರಂಗೋಲಿ ಹಾಕಬೇಕಾದ್ರೆ ಸ್ನಾನ ಎಲ್ಲ ಆಗಿತ್ತು ಮತ್ತು ಕಸ ಎಲ್ಲ ಆದಮೇಲೆ ಹೊರಗಿಂದೆಲ್ಲ ನಮ್ಮ ಮನೆಯವ್ರು ರೆಡಿ ಮಾಡಿಕೊಟ್ರು. ಮನೆ ಒಳಗೆಲ್ಲ ಕಸ ಮನೆ ಒರೆಸ್ಕೊಂಡು ಎಲ್ಲ ನನಗೆ ಏನೇನು ಪಾತ್ರೆ ಬೇಕು ಎಲ್ಲ ತೆಗೆದಿಟ್ಕೊಂಡು ಮಾಡಿ ಸ್ನಾನ ಮಾಡಬೇಕಾದ್ರೆ ನಾಲ್ಕೂವರೆ ಆಗಿತ್ತು ರೀ. ನಾಲ್ಕೂವರೆ ಆಗಿತ್ತು. ಮುಂದೆ ಸ್ನಾನ ಮಾಡಿ ನನ್ನ ಲಕ್ಷ್ಮೀ ಪೂಜೆ ಇರ್ತದೆ, ಉಳಿದು ಸತ್ಯನಾರಾಯಣ ಪೂಜೆ ಮತ್ತು ಉಳಿದು ಒಂದಿಷ್ಟು ದೇವರುಗಳ ಪೂಜೆ ನಮ್ಮನೆಯವರು ಮಾಡ್ತಾರ್ರಿ. ನಮ್ಮದು ಲಕ್ಷ್ಮೀ ದೇವಿ ಪೂಜೆ, ಲಕ್ಷ್ಮೀನಾರಾಯಣ ಪೂಜೆ ನಂದಿರ್ತದೆ, ನಾನು ಮಾಡ್ತೀನಿ ರೀ ಅದನ್ನು. ಮತ್ತು ರಂಗೋಲಿ ಇಷ್ಟು ನಮ್ಮ ಇರ್ತಾವೆ. ಅದ್ರ ಜೊತೆ ಜೊತೆಗೆ ಇವತ್ತು ಹಬ್ಬ ಅಂದ ತಕ್ಷಣ ಒಂದು ಸ್ವಲ್ಪ ಅಡುಗೆ ಕೆಲಸ ಜಾಸ್ತಿ ಇರ್ತದೆ, ಅದಕ್ಕೆಲ್ಲ ಜೋಡಣೆ ಮಾಡ್ಕೋಬೇಕು. ಮತ್ತು ನೋಡಿದ್ರೆ ನಾವು ಈ ಶೀಕರ್ಣಿ ಇರ್ತದೆ ಈಗ ಅಂತ ತಿಳ್ಕೊಂಡು ಜಾಸ್ತಿ ಪಲ್ಯ ಇವು ಏನೂ ಮಾಡಂಗಿಲ್ಲ ಅಂದರೂ ಸತೇಕ ಅಷ್ಟು ಕೆಲಸನೇ ಇರ್ತದೆ ರೀ. ನಿಮಗೂ ಎಲ್ಲ ಗೊತ್ತದ. ನೋಡಿದ್ರೆಲ್ಲ ಇವತ್ತಿಂದ ರಂಗೋಲಿ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಏನೋ ಚಂದ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಚಂದ ಅನಿಸ್ಲಿಕತ್ತದ ನನಗಂತೂ. ನಿಮಗೆ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮತ್ತು ಅಕ್ಷಯ ತೃತೀಯ ಅಂದಮೇಲೆ ಇದು ನಮಗೆ ಬಹಳ ಸ್ಪೆಷಲ್ ಡೇ ರೀ. ಯಾಕಂದ್ರೆ ಸಾಡೆ ತೀನ್ ಮುಹೂರ್ತ ಇರ್ತದೆ. ಇದನ್ನು ಯಾರಿಗೂ ಕೇಳಬೇಕಾಗಿಲ್ಲ, ಈ ದಿವಸ ಏನು ಮಾಡಬೇಕು, ಮತ್ತು ಈ ದಿವಸ ನಾವು ಭೂಮಿ ಪೂಜೆ ಮಾಡೋಣೇನು, ಈ ದಿವಸ ಮನಿ ಓಪ್ನಿಂಗ್ ಮಾಡೋಣೇನು, ಈ ದಿವಸ ಲಗ್ನ ಮಾಡೋಣೇನು ಅಂಥೇಳಿ ಎವ್ರಿ ಇಯರ್ ಏನದಲ್ರಿ ಸಾಡೆ ತೀನ್ ಮುಹೂರ್ತನೇ ಇರ್ತದೆ ಅಕ್ಷಯ ತೃತೀಯ ಅಂದ್ರೆ. ಹೀಗಾಗಿ ನಾವು ನಮ್ಮ ಮನೆಯ ಓಪ್ನಿಂಗು ಕೂಡ ಆಗಿದ್ದು ಅಕ್ಷಯ ತೃತೀಯ ದಿವಸನೇ ರೀ. ಅದಕ್ಕೆ ಈ ಮುಹೂರ್ತ ನಾವು ಭಾಳ ನಮಗೇನೋ ಸ್ಪೆಷಲ್ ಇದು. ನಮ್ಮ ಮನೆ ಹುಟ್ಟಿದ ಹಬ್ಬ ಕೂಡ ಇವತ್ತು, ಮತ್ತು ಮ್ಯಾಲಿನ ಮನಿನೂ ಕೂಡ ಅಕ್ಷಯ ತೃತೀಯ ದಿವಸ ಮನೆ ಓಪ್ನಿಂಗ್ ಮಾಡಿದ್ವಿ. ಅಂದ್ರೆ ನಾವು ಏನೇ ಕೆಲಸ ಮಾಡಿದರೂ ಅಕ್ಷಯ ಆಗ್ತದೆ. ಹೀಗಾಗಿ ನಾನು ಏನೇ ಮ್ಯಾಲಿನ ಮನೆ ರೀ ನಾವು ಖರೆ ಅಂದ್ರೆ ಕಿಟಕಿ ಎಲ್ಲ ಕೂಡಿಸಿದ್ದಿಲ್ಲ. ಆದರೂ ಕೂಡ ನಾ ಅದೇ ಹೇಳಿದೆ, ನಾವು ಓಪ್ನಿಂಗ್ ಮಾಡಿದ ಮೇಲೆ ನೀವು ಕಿಟಕಿ ಎಲ್ಲ ಕೂಡಿಸ್ರಿ, ಖರೆ ನಾವು ಅಕ್ಷಯ ತೃತೀಯ ದಿವಸ ಓಪ್ನಿಂಗ್ ಮಾಡೋರ್ರಿ ಅಂತ ತಿಳ್ಕೊಂಡು ಅವತ್ತೇ ಓಪ್ನಿಂಗ್ ಮಾಡಿದೀವಿ ರೀ. ಯಾಕಂದ್ರೆ ಸಾಡೆ ತೀನ್ ಮುಹೂರ್ತ ಅಂಥೇಳಿ ಈ ಸರಿನೇ ಒಂಚೂರೆಲ್ಲ ಚೇಂಜಸ್ ಆಗ್ಯದ ಇದೇ ವರ್ಷನೇ. ಈಗ ನೋಡ್ರಿ, ನಾನು ಕಡಲೆಬೇಳೆ ಹಾಕ್ಲಿತ್ತೀನಿ, ಎರಡು ಬಟ್ಲು ಕಡಲೆಬೇಳೆ ಹೋಳಿಗೆ ಮಾಡೋದು. ನಿನ್ನೆನೇ ಹೇಳಿದ್ದೆ ನಾನು ನಿಮಗೆ ಲೈವ್ ಬಂದಾಗ, ನಾಳೆ ನಮ್ಮ ಮನೆಯೊಳಗೆ ಹೋಳಿಗೆ ಸೀಕರಣೆನೇ ಇರ್ತದೆ, ನೀವು ಕೂಡ ಅದನ್ನ ಮಾಡಿರಿ ಅಂತೇಳಿ. ಯಾಕಂದ್ರೆ ಮೇನ್ ದೊಡ್ಡ ಹಬ್ಬ ಅನ್ಸೋದು ಹೋಳಿಗೆ ಕಡುಬು ಇಳಿದ್ರೆ ಮಾತ್ರ ದೊಡ್ಡ ಹಬ್ಬ ಅನಿಸ್ತದೆ. ಬರೀ ಪಾಯಸ ಪೂರಿ ಇವೆಲ್ಲ ಸೈಡ್ ಸಣ್ಣ ಸಣ್ಣ ಹಬ್ಬಗಳೇ ಅನ್ನಿಸ್ತಾವೆ. ನಮ್ಮ ಈ ಕಡೆ ಬಿಜಾಪುರ ಸೈಡೆಲ್ಲ ಹಂಗೆ ರೀ, ಹೋಳಿಗೆ ಕಡುಬು ಆದರೆ ನಮಗೆಲ್ಲ ಹಬ್ಬ ಅಂಥೇಳಿ ಫೀಲ್ ಆಗ್ತದೆ. ಒಂದು ಸೈಡ ಕಡಲೆಬೇಳೆ ಕುದಿಲಿಕ್ಕೆ ಇಟ್ಟೀನಿ ರೀ, ಇನ್ನೊಂದು ಸೈಡ ಅನ್ನಕ್ಕೆ ಇಡ್ತೀನಿ. ಇವು ಎರಡು ಆಗುವವರೆಗೂ ಮತ್ತೊಂದು ಕೆಲಸ ಆಗ್ತದೆ. ಅಂದ್ರೆ ಇವೆರಡು ಭಾಳ ಹೊತ್ತು ಹಿಡಿತಾವಲ್ರಿ ಒಲಿ ಮೇಲೆ. ಹೀಗಾಗಿ ಇವೆರಡನ್ನು ಕುದಿಲಿಕ್ಕೆ ಇಟ್ವಿ ಅಂದ್ರೆ ಹದಿನೈದು ಇಪ್ಪತ್ತು ನಿಮಿಷ ನಾವು ಈ ಕಡೆ ಹಾಯುವಂಗಿಲ್ಲ. ಮತ್ತು ಒಂದಿಷ್ಟು ಕಡಲೆಬೇಳೆಯನ್ನು ನಾನು ಚಟ್ನಿ ಮಾಡ್ಲಿಕ್ಕೆ ರೀ. ಚೈತ್ರ ಗೌರಿಗೆ ಕೋಸಂಬರಿ ಅಂತೂ ನಿನ್ನೆ ಹೇಳಿದ್ನಲ್ರಿ, ಉದುರು ಕೋಸಂಬರಿ ಅದನ್ನೇ ಮಾಡಾಕಿದ್ದೀನಿ ರೀ. ಈಗೇನದ ಹೋಳಿಗೆಗೆ ಕಣಕ ನಾದಿ ಇಟ್ಕೋತೀನಿ, ಅದನ್ನು ಕೂಡ ಸ್ವಲ್ಪ ತೋರಿಸ್ತೀನಿ ರೀ. ಒಬ್ಬೊಬ್ಬರಿಗೆ ಹೋಳಿಗೆ ಅಂದ್ರೆ ಹೆಂಗೆ ಮಾಡ್ತಾರೆ, ಇಷ್ಟು ಸಾಫ್ಟಾಗಿ ಹೆಂಗೆ ಬರ್ತಾವೆ, ಎಷ್ಟು ಚಂದ ಉಬ್ತಾವ ಅಂತಿರ್ತಾರೆ. ಅದಕ್ಕೆ ನೋಡಿರ್ತೀರಿ ಎವ್ರಿ ಟೈಮ್, ನೋಡ್ಲಾರ್ದವರು ಇರ್ತಾರೆ. ಅದ್ರ ಸಲುವಾಗಿ ಈ ರೆಸಿಪಿಯನ್ನು ಹಗಲೆಲ್ಲ ತೋರಿಸೋದು. ಮಾಡ್ಲಿಕತ್ತಾಗೊಮ್ಮೆ ಯಾವುದೋ ಮಾಡ್ಲಿಕತ್ತರೂ ಕೂಡ ನಿಮಗೆ ಹೆಂಗೆ ಮಾಡಿದೆ ಅಂತೇಳಿ ತೋರಿಸಿರ್ತೀನಿ. ಒಂದು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿನೇ ಮಾಡಿರ್ತೀನಿ ರೀ ಹೋಳಿಗೆ ಯಾವಾಗಲೂ, ಅಂದ್ರೆ ಹಬ್ಬ ಅಂತ ಅನ್ನಿಸ್ತದೆ. ಮತ್ತು ಹೋಳಿಗೆ ಕಣಕ ನಾದ್ಕೋಬೇಕಾದ್ರೆ ಒಂದು ಸ್ವಲ್ಪ ಒಂದೆರಡು ಸ್ಪೂನು ಅರಿಶಿನ ಪುಡಿ ಮತ್ತು ಒಂದು ನಾಲ್ಕೈದು ಸ್ಪೂನು ಎಣ್ಣೆ ಹಾಕಿ ನಾದಿ ಚೆಂದಾಗಿ, ಅಂದ್ರೆ ಇದೇನು ನಾವು ಚಪಾತಿ ಹಿಟ್ಟು ನಾದ್ತೇವಲ್ರಿ, ಅದಕ್ಕಿಂತ ಸ್ವಲ್ಪ ಮೆತ್ತಗೆ, ಅಷ್ಟು ಹಾರ್ಡಲ್ಲ, ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗೆ ನಾದ್ಕೊಂಡು ಚೆಂದಾಗಿ ನೆನಿಲಿಕ್ಕೆ ಒಂದು ಅರ್ಧ ಗಂಟೆ ನೆನೆದ್ರಂತೂ ಭಾರೀ ಹೋಳಿಗೆ ಬರ್ತಾವ್ರಿ, ಮಸ್ತ್ ಹೋಳಿಗೆ ರೆಡಿ ಆಗ್ತಾವೆ. ಮತ್ತು ಅನ್ನನೂ ಆಗ್ಲಿಕ್ಕೆ ಬಂದದ. ಅನ್ನ ಆಯ್ತಂದ್ರೆ ಚಿತ್ರಾನ್ನ ಮಾಡ್ತೀನಿ ರೀ, ಒಂದಿಷ್ಟು ಕೋಸಂಬರಿ ಚಟ್ನಿ. ಇಷ್ಟಾದಮೇಲೆ ಮತ್ತು ಇನ್ನೊಂದು ವಿಷಯ, ನಮ್ಮ ಮನೆ ಓಪ್ನಿಂಗ್ ಆಗಿ ಹನ್ನೆರಡು ವರ್ಷ ಆಯ್ತು ರೀ. ಮತ್ತು ಮ್ಯಾಲಿನ ಮನೆ ಓಪ್ನಿಂಗ್ ಆಗಿ ಹತ್ತು ವರ್ಷ ಆಯಿತು. ಇದು ಹನ್ ಇದು ಕೆಳಗಿನ ಮನೆಯಾಗಿ ಎರಡು ವರ್ಷಕ್ಕೆ, ಒಂದು ವರ್ಷಕ್ಕೆ ಮ್ಯಾಲೆ ಕಟ್ಲಿಕ್ಕೆ ತೆಗ್ದೀವ್ರಿ. ಮತ್ತು ಒಂದು ವರ್ಷ ಕಟ್ಲಿಕ್ಕೆ ಬೇಕಾಯಿತು, ಅಂದರೆ ಎರಡು ವರ್ಷ ಡಿಫ್ರೆನ್ಸ್ ರೀ. ಇದು ನೋಡ್ರಿ ನಮ್ಮ ಮನೆ. ಹೋಮ್ ಟೂರ್ ಮಾಡ್ತೀನಿ ರೀ. ಮತ್ತು ಮನೆ ಕಟ್ಸೀವಿ ಹಿಂಗೆ ಅಂತ ಹೇಳಿದ ತಕ್ಷಣ ನೀವು ಹೇಳೋದು ನಂಗೆ ಗುರ್ತದ. ಹೋಮ್ ಟೂರ್ನ ಮಾಡ್ತೀನಿ, ನನ್ನ ತಲೆ ಒಳಗೂ ಅದ.
ವೇದವ್ಯಾಸ ಸನ್ನಿಧಿ ರೀ. ನನ್ನ ಹೆಸರು ವೇದ, ನಮ್ಮ ಮನೆ ಹೆಸರು ನಮ್ಮ ಮನೆಯವ್ರ ಹೆಸರು ವ್ಯಾಸ. ಹೀಗಾಗಿ ಇಬ್ಬರದು ಕೂಡಿಸಿ ವೇದವ್ಯಾಸ ಸನ್ನಿಧಿ. ಈ ಕಡೆ ದೇವ್ರ ಹೆಸರು ಆಗ್ತದೆ, ಈ ಕಡೆ ನಮ್ಮದು ಸ್ವಾರ್ಥ ಮತ್ತು ಪರಮಾರ್ಥ ಅಂಥೇಳಿ ಅದಕ್ಕೆ ವೇದವ್ಯಾಸ ಸನ್ನಿಧಿ ಅಂಥೇಳಿ ನಾವು ಹೆಸರಿಟ್ಟಿವ್ರಿ. ಮತ್ತು ನಾವು ಮನೆ ಕಟ್ಟಿಸಿದ್ದು ನಾನು ಸ್ವಲ್ಪದರಲ್ಲಿ ಹೇಳ್ತೀನಿ ನಿಮಗೆ, ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಂಗಿಲ್ಲ, ಟೈಮ್ ಬಂದಾಗ ನಿಮಗೆ ಸಾಕಷ್ಟು ಹೇಳಿರ್ತೀನಿ. ನಾವು ಬಹಳ ಕಷ್ಟದೊಳಗೆ ಕಟ್ಸಿದ್ದದ ರೀ. ಕಷ್ಟದೊಳಗೆ ಅಂತಂದ್ರೆ ಎಲ್ಲರೂ ಕಷ್ಟಪಟ್ಟೆ ಕಟ್ಸೋದು, ಮನೆ ಕಟ್ಸೋದು ಅಂತಂದ್ರೆ ಹ್ಯಾಂಗಿರ್ತದ, ಎಲ್ರಿಗೂ ಒಂದು ಕನಸು ಅಂತ ಇರ್ತದ. ಏನು ಮನೆ ಕಟ್ಟಿಸ್ಬೇಕು, ಗಾಡಿ ತಗೋಬೇಕು, ಹಂಗೆ ಹಿಂಗೆ ಅಂಥೇಳಿ ಎಲ್ರಿಗೂ ಒಂದು ಕನಸಿರ್ತದ. ಬಟ್ ನಮಗೆ ಅದು ಯಾವುದೇ ಕನಸು ನಮಗಿರ್ಲಿಲ್ರಿ. ನನಗಾತು ನಮ್ಮ ಮನೆಯವ್ರಿಗೆ ಆಯ್ತು, ನಾವು ಮನೆ ಕಟ್ಟಿಸ್ಬೇಕು ಯಾಕೆ ಅಂತಂದ್ರೆ ನಮ್ಮ ಸ್ಯಾಲ್ರಿ ಭಾಳ ಕಡಿಮೆ ಇದ್ದು ರೀ. ನಾನು ತಗೊಳ್ಳೋ ಪಗಾರ ಆಗಲಿ, ನಮ್ಮ ಮನೆಯವರ ಪಗಾರ ಆಗಲಿ, ಇಬ್ಬರು ಪ್ರೈವೇಟ್ ಜಾಬ್ ರೀ ನಮ್ಮದು. ಹೀಗಾಗಿ ಭಾಳ ಕಡಿಮೆ ಇರೋದ್ರಿಂದ ನಮ್ಮ ಸಂಸಾರಕ್ಕೆ ಅದಕ್ಕೆ ಕರೆಕ್ಟ್ ಆಗಿಬಿಡೋದು. ಆದರೂ ಕೂಡ ನಾವು ಸೈಡ್ ನನ್ನ ಟ್ಯೂ ನಾನು ಟ್ಯೂಷನ್ ಹೇಳೋದು, ನಮ್ಮ ಮನೆಯವರು ಕೂಡ ಸೈಡ್ ಮಾಡ್ತಾರ್ರಿ. ಹೀಗಾಗಿ ಸೈಡ್ ಮಾಡೋದು ಒಂದು ನಾವು ಅಂದ್ರೆ ಏನು ಬ್ಯುಸಿ ಶೆಡ್ಯೂಲ್ ಅಂತ ನಿಮ್ಗೆ ಯಾವಾಗಲೂ ಗೊತ್ತದ ನಮ್ಮದು. ಮತ್ತು ಹುಡುಗರಿಗೂ ಕೂಡ ನಾವು ಹಾಗೇನೇ ಬೆಳೆಸಿದ್ದು, ನಮ್ಮ ಮಕ್ಕಳಿಗೂ ಕೂಡ ಅಂದರೆ ಕಷ್ಟ ಅರ್ಥ ಆಗಲಿ ಅಂತ ಹೇಳಿ. ಅವ್ರಿಗೆ ಕಷ್ಟದೊಳಗಂದ್ರೆ ಅವ್ರಿಗೇನು ಬೇಡಿದ್ದು ಕೊಡಿಸಿಲ್ಲ ಅಂತ ಅರ್ಥ ಅಲ್ಲ. ನಮ್ಮ ನಿಮಗೆ ಗೊತ್ತು, ಕೆಲವೊಂದು ಬಹಳ ಎಕ್ಸ್ಪ್ಲೇನ್ ಮಾಡೋದು ಇರಂಗಿಲ್ಲ. ನಾವು ಹೆಂಗಿದ್ದೀವೋ ನಮ್ಮನ್ನು ಅರ್ಥ ಮಾಡ್ಕೊಂಡು ಹೋಗುವಂಥ ಮಕ್ಕಳು ನನ್ನ ಮಕ್ಕಳು ರೀ. ಮತ್ತು ಇನ್ನೊಂದು ವಿಶೇಷ, ನನ್ನ ಮಗಳು ದೊಡ್ಡಕ್ಕಿ ಹುಟ್ಟಿದ್ದು ಇವತ್ತೇನೆ, ಅಕ್ಷಯ ತೃತೀಯ ದಿವಸ ಹುಟ್ಟ್ಯಾಳ್ರಿ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತಾ ಮಾತಾಡ್ಕೋತಾ ಹೂರ್ಣ ರೆಡಿ ಆಗಿಬಿಡ್ತದ. ಒಂದಿಷ್ಟು ನಾನು ಹೈಗ್ರೀವಕ್ಕ ತೆಗೆದಿಡ್ತೀನಿ. ಹೂರ್ಣಕ್ಕೆ ಹಾಕಿದ ಒಮ್ಮೆ ಒಂಚೂರು ಹೈಗ್ರೀವಕ್ಕೆ ತೆಗೆದಿಡುದ್ರಿ. ಅದ್ರೊಳಗೆ ಒಂದು ಸ್ವಲ್ಪ ಏಲಕ್ಕಿ, ಮನುಕ, ಗೋಡಂಬಿ ಇವಿಷ್ಟು ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕಿಬಿಟ್ರೆ ಮಸ್ತ್ ಟೇಸ್ಟಿ ಆದ ಹೈಗ್ರೀವ ರೆಡಿ ಆಗ್ತದ. ಈಗೇನದ ಒರಳೊಳಗೆ ರುಬ್ಲಿಕತ್ತೀನಿ ರೀ. ಭಾಳ ರು ನನಗೆ ಒರಳೊಳಗೆ ರುಬ್ಬಿದ್ದು ಫಾಸ್ಟ್ ಆಗ್ತದೆ ರೀ. ಈ ಮಿಕ್ಸಿ ಒಳಗೆಲ್ಲ ಭಾಳ ಫಾಸ್ಟ್ ಆಗ್ತದ ಅಂತಾರ ಖರೆ, ನನಗೇನ ಅದು ಇದು ಅಷ್ಟೇ ಟೈಮ್ ತಗೋತದ್ರಿ. ಮತ್ತು ಇದ್ರೊಳಗೆ ಇನ್ನೂ ಟೇಸ್ಟ್ ಆಗ್ತದೆ, ಅದೇನೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತದೆ. ಹೀಗಾಗಿ ಹತ್ತು ನಿಮಿಷದೊಳಗೆ ಆಗ್ತದಲ್ಲ, ಅದಕ್ಕೆ ನಾನು ಒರಳೊಳಗೆ ರುಬ್ಬೋದು ಜಾಸ್ತಿ. ಚಟ್ನಿನೂ ಇದ್ರೊಳಗೆ ಮಾಡಿರ್ತೀನಿ. ಚಟ್ನಿ ಅಂತೂ ಇಷ್ಟು ರುಚಿಯಾಗಿರ್ತದೆ ರೀ, ಒಳ್ಳೊಳಗೆ ಮಾಡಿದ್ದು ಭಾಳ ರುಚಿಯಾಗಿರ್ತದೆ. ನಿಮಗೆ ಮನೆ ವಿಷಯ ಹೇಳಲಿಕ್ಕತ್ತಿದ್ದೆ ಅಂದ್ರೆ, ನಮ್ಗೆ ಮನೆ ಕಟ್ಟಿಸ್ಬೇಕು ಅಂದ್ರೆ ಮನೆ ಕಟ್ಟಿಸ್ಬೇಕು ಅಂದ್ರೆ ಹೆಂಗಿರ್ತದ್ರಿ, ನಮಗೆ ಅಷ್ಟು ಸ್ಯಾಲ್ರಿ ಇರಬೇಕು, ಅಷ್ಟು ಸೇವಿಂಗ್ಸ್ ಇರಬೇಕು, ಮತ್ತು ನಮ್ಮ ಹತ್ರ ಅಷ್ಟು ಕೆಪ್ಯಾಸಿಟಿ ಇರಬೇಕು. ನಾವು ಆ ಕನಸು ಕಂಡಿದ್ದಕ್ಕೂ ಒಂದು ಕರೆಕ್ಟ್ ಮ್ಯಾಚ್ ಅಂತ ಇರ್ತದೆ. ನಮ್ದೇನು ಹಂಗೆ ಇರಲಿಲ್ಲಲ್ಲ, ಹೀಗಾಗಿ ನಾವು ಮನೆ ಕಟ್ಟಿಸ್ತೀವಿ, ಜಾಗ ತಗೋತೀವಿ, ಮನೆ ಕಟ್ಟಿಸ್ತೀವಿ ಅಂತನೂ ಯಾವುದೇ ನಮ್ಗೆ ಕನಸುಗಳು ಇರಲಿಲ್ಲ. ಆದ್ರೆ ದೇವರು ನಾನು ದೇವ್ರನ್ನ ನಂಬೇನ್ರಿ, ದೇವ್ರು ನನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ ಅನ್ನೋದದ. ನನಗೂ ಕೂಡ ಹಂಗೆ, ನಂಗೆ ದೇವರು ಎಷ್ಟೇ ಕೊಟ್ಟರು ನಾನು ಕ್ಷಣ ಕ್ಷಣಕ್ಕೂ ಮನಸ್ಸೊಳಗಾದರೂ ನೆನಿತಾನೆ ಇರ್ತೀನಿ. ನಾ ಇವತ್ತು ಏನೇ ಇದ್ದರೂ ಕೂಡ ದೇವರೇ ನಿನ್ನಿಂದಾನೇ ಅಂಥೇಳಿ ಯಾವತ್ತು ಕೃತಜ್ಞತೆ ಅನ್ನೋದು ನನ್ನ ಹತ್ರ ಇರ್ತದ. ನಾ ಮನುಷ್ಯರಿಗೂ ಕೂಡ ಅಷ್ಟೇ ರೀ, ಯಾರೇ ಒಂದು ಸಣ್ಣ ಹೆಲ್ಪ್ ಮಾಡಿದ್ರೂ ಕೂಡ ಅದು ನನಗೆ ಸಣ್ಣಾಕಿದ್ದಾಗಿಂದ ಬಂದ್ಬಿಟ್ಟದ. ಅದು ನಾನು ನನ್ಗೆ ಒಟ್ಟು ಅದು ನೆನಪೇ ಹರಂಗಿಲ್ರಿ. ನಾನು ಅದನ್ನ ಸಣ್ಣದೇ ಹೆಲ್ಪ್ ಇರ್ಬೋದು, ಅದನ್ನ ನನಗೆ ನಾ ದೊಡ್ಡದ ಹೆಲ್ಪ್ ಅಂತ ತಿಳ್ಕೊತೀನಿ. ಯಾಕಂದ್ರೆ ಅದು ಮನುಷ್ಯನಲ್ಲಿ ದರ್ವೊಂದು ಮನುಷ್ಯನಲ್ಲಿ ಇರ್ಬೇಕ್ರಿ. ಯಾಕಂದ್ರೆ ಅದು ಸಣ್ಣ ಹೆಲ್ಪು ಅಂತ ನಾವು ಅಂತೀವಿ, ಅದನ್ನೇ ಯಾರೂ ಮಾಡಿರ್ಲಿಲ್ಲ ಅಂದ್ರೆ ನಮಗೇನು ಅನ್ನಿಸ್ತಿರ್ತದ, ಅದು ಇದನ್ನು ಇಷ್ಟಕ್ಕೆ ಯಾರು ಮಾಡುವಲ್ರಿ ನೋಡು ಮಾಡುವಲ್ರಿ ನೋಡು ಅಂತ ಹೇಳಿ ನಾವೇ ಅಂತಿರ್ತೀವಿ. ಅದಕ್ಕೆ ಭಾಳ ಪಟಕ್ಕನೆ ಹೆಲ್ಪ್ ಆತಂದ್ರೆ ಸಣ್ಣ ಹೆಲ್ಪ್ ಅನಿಸ್ತಿರ್ತದ, ಆಗ್ಲಿಲ್ಲ ಅಂದ್ರೆ ಅದೇ ದೊಡ್ಡದಾಗಿ ಕೂತಿರ್ತದೆ. ನಾ ಹೇಳೋದು ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಮತ್ತು ಹಿಂಗದ ರೀ, ಇಷ್ಟಿದ್ದಾಗ ನಾವು ಕಷ್ಟಪಟ್ಟೆ ಮುಂದೆ ಬಂದದ್ದು. ನಮ್ಮ ಮನೆಯವರತ್ತು ನಾ ಆತು ಇಬ್ಬರು ಒಂದು ಹಾಲಿಡೇ ಇದ್ದರೂ ಕೂಡ ನಮ್ಮ ಮಕ್ಕಳನ್ನ ನಾವು ಈಗೀಗ ಅಡ್ಡಾಡ್ಲಿಕತ್ತೀವ್ರಿ. ಈಗ ಒಂದು ಮೂರು ನಾಲ್ಕು ವರ್ಷ ಅಷ್ಟೇ ಆಯಿತು ನಾವು ಹೊರಗೆ ಹೋಗೋದು, ಅಲ್ಲಿ ಇಲ್ಲಿ ತಿರುಗಾಡೋದು ಒಂಚೂರು ಅಂದರೂ ವ್ಯರ್ಥವಾಗಿ ಹಿಂಗೆ ಕಾಲಹರಣ ಮಾಡಂಗಿಲ್ಲ. ಹೋದರೂ ದೇವ್ರಿಗೆ ಹೋಗೋದು ಹೀಗೆಲ್ಲ ಮಾಡ್ತೀವಿ. ಅದನ್ನು ಬಿಟ್ಟು ಮತ್ತು ಸುಮ್ಮನೆ ಹಿಂಗೆ ಸುಖ ಸುಮ್ಮನೆ ಅಂಥೇಳಿ ಹೋಗಿ ತಿರುಗಾಡೋದು, ಹರಟಿ ಹೊಡೆಯೋದು, ಇದು ಯಾವತ್ತೂ ನಾನು ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಅನ್ಸೋದು. ಮತ್ತು ಯಾವ ಏನೇ ಮಾಡಿದರೂ ಕೂಡ ಅದು ಟೈಮ್ ಟೈಮಿಗೆ ತಕ್ಕಂತೆ, ಟೈಮಕ್ಕೆ ಬಹಳ ಮಹತ್ವ ಕೊಡ್ತೀನಿ ರೀ ನಾನು. ನಮ್ಮ ಮನೆಯವರು ಕೂಡ ಹಂಗೆ, ಮಕ್ಕಳು ಕೂಡ ಹಂಗೆ ಇದ್ದಾರೆ ರೀ. ಅವರು ಕೂಡ ಅಷ್ಟು ಇಷ್ಟು ಈಗ ಇನ್ನೂ ಡಿಗ್ರಿ ಎಮ್ ಎಸ್ ಸಿ ಇವೆಲ್ಲ ಮಾಡ್ಲಿಕತ್ತಾರಂದ್ರು ಸೈಡ್ ಏನಾರೇ ಏನಾರೇ ಮಾಡ್ಕೋತ ಇರ್ತಾರೆ. ಈ ಥರ ನಮ್ಮದು ಒಂದು ಸುಮ್ಮನೆ ನಮಗೇನೋ ಇವತ್ತು ಮನೆ ಕಟ್ಟಿದ ದಿವಸ ಅಂದ್ಕೂಡಲೇ ನನಗೆಲ್ಲಾನು ಒಂಚೂರು ಮೆಲುಕು ಅಂತಾರೆ ನೋಡ್ರಿ, ಹಿಂದಿಂದು ಆ ಥರ ಮೆಲುಕಾಗಿಬಿಡ್ತದ. ಮತ್ತು ಚಟ್ನಿ ರೀ, ಚಟ್ನಿಗೆ ಒಂಚೂರು ಒಗ್ಗರಣೆ, ಒಮ್ಮೆ ಒಗ್ಗರಣೆ ಮಾಡ್ಕೊಂಡೆ ಅಂದ್ರೆ ಅದು ಚಿತ್ರಾನ್ನಕ್ಕಾಗ್ಬೇಕ್ರಿ, ಚಟ್ನಿಗಾಗಬೇಕು, ಸಾರಿಗಾಗ್ಬೇಕ್ರಿ, ಮೂರು ಒಮ್ಮೆ ಇಳಿದು ಬಿಡ್ತಾವ್ರಿ. ಮತ್ತು ಸಾಂಬಾರಕ್ಕಂತೂ ಇದು ಕಟ್ಟಿನ ಸಾರಿಗೆ ಸಾರಿನ ಪುಡಿ ಮಾಡಿದ್ದೆ, ಈಗಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡೀನಿ ರೀ. ಅದೇ ಸಾರಿನ ಪುಡಿನೇ ಹಾಕೋದು. ಮತ್ತು ಉಪ್ಪು, ಒಣ ಮೆಣಸಿನ್ಕಾಯಿ, ಒಂಚೂರು ಬೆಲ್ಲ ಹಾಕಿ ಕುದಿಸಿಬಿಡೋದ್ರಿ. ಕಟ್ಟಿನ ಸಾರು ಮಸ್ತ್ ಆಗ್ತದ. ಮತ್ತು ಹುಣಸೆ ಹಣ್ಣು ರಾಡಿನೂ ಸ್ವಲ್ಪ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ಅದಕ್ಕೆ ಖಾರ ಪುಡಿ ಹಾಕೋಂಗಿಲ್ರಿ. ಇನ್ನೇನದ ಹೋಳ್ಗೆ ಮಾಡೋದು ನೋಡ್ರಿ, ಬರ ಬರ ಹೋಳ್ಗೆ ಮಾಡಿ ತೆಗೆದು ಬಿಡೋದು. ಇಲ್ಲ ಮನೆಯವ್ರಿಗೆ ಸತ್ಯನಾರಾಯಣ ಮಾಡ್ತಾರೆ, ಅವ್ರ ಕೆಲಸ ಏನು ಇವತ್ತಿಂದು ಅಂದ್ರೆ ಸತ್ಯನಾರಾಯಣ ಮಾಡೋದು ಮತ್ತು ಶೀಕರಣಿ ಮಾಡೋದು, ಎರಡು ಕೆಲಸ ಅವ್ರದ್ದು, ಉಳಿದೆಲ್ಲ ಕೆಲಸ ನಂದು.
ಅದಕ್ಕೆ ನಾ ಯಾವಾಗಲೂ ಹೇಳ್ತಿರ್ತೀನಿ ರೀ, ನಾ ಹೇಳೋದು ನೋಡಿ ನಿಮ್ಗೆ ಅನ್ನಿಸ್ತಿರ್ಬೋದು, ಕೆಲವು ಸಂದರ್ಭಕ್ಕೆ ಅನುಗುಣವಾಗಿ ಕೆಲವೊಂದು ಅದನ್ನೂ ರೀ. ನಾನು ನಿಮಗೆ ಈಗೇನು ಹೇಳಿದೆ, ನಾವು ಕಷ್ಟಪಟ್ಟದ್ರೊಳಗೆ ಒಂದು ಹತ್ತು ಪೈಸಾ ಪಾರ್ಟ್ ಅಷ್ಟೇ ಹೇಳ್ತೀನಿ ರೀ. ಅದು ಅಂದರೆ ನೀವೇ ಇದ್ರ ಮೇಲೆ ಇಮ್ಯಾಜಿನ್ ಮಾಡ್ಕೋರಿ. ನನಗಷ್ಟೆಲ್ಲ ಇನ್ನೊಬ್ಬರ ಮುಂದೆ ಕಷ್ಟ ಹೇಳ್ಕೊಳಕ್ಕೆ ಇಷ್ಟಪಡಂಗಿಲ್ಲ ನಾನು. ನಾನು ಯಾವತ್ತೂ ನಮ್ದು ನಗ್ ನನ್ನ ನಗು ಫೇಸನ್ನೇ ತೋರಿಸ್ಲಿಕ್ಕೆ ಇಷ್ಟಪಡೋದು ಒಂದು. ಮತ್ತು ಇನ್ನೊಂದು ರೀ, ನಾನು ಯಾವಾಗಲೂ ನನ್ನ ಜೊತೆ ಇರೋರು ಖುಷಿಯಾಗಿರ್ಬೇಕು ಅನ್ನೋದೇ ನಂದು. ಹೀಗಾಗಿ ನಾನು ಯಾವಾಗಲೂ ನೀವು ಎಲ್ಲ ಸಾಕಷ್ಟು ಕಷ್ಟಗಳು ನಾವು ಇವು ಹೇಳ್ತೀರಿ, ಆದ್ರೆ ನಾನು ಒಂದೇ ಒಂದು ಮಾತು ಎಲ್ರಿಗೂ ಹೇಳೋದೇನು, ನಂಬ್ರಿ ಜನರನ್ನ ನಂಬಿ, ಜನರ ಮೇಲೆ ನಂಬಿಕೆ ಇರಬೇಕ್ರಿ. ಆದ್ರೆ ಅತಿಯಾದ ನಂಬಿಕೆ ದೇವರಲ್ಲಿ ಇಡ್ರಿ. ದೇವರಲ್ಲಿ ಇಡುವುದು ಅಷ್ಟೇ ಅಲ್ಲದೆ ನಮ್ಮ ಹಾರ್ಡ್ ವರ್ಕು ಇರಬೇಕ್ರಿ, ನಮ್ಮ ಪ್ರಯತ್ನ ಇರಬೇಕು. ಅದನ್ನು ನಮ್ಮದು ಪ್ರಯತ್ನ ಹೆಂಗಿರಬೇಕು, ನಾವು ಮಾಡುವ ಕೆಲಸ ಕರೆಕ್ಟ್ ಅದ ಅಂದ್ರೆ ಹತ್ತು ಮಂದಿ ಅಲ್ಲ ಅಂದ್ರೂ ನಮ್ಮ ಮನಸ್ಸಿಗೆ ನೋವಾಗಿರಬಾರ್ದ್ರಿ. ಯಾಕಂದ್ರೆ ನಾವು ಸುಳ್ಳು ಹೇಳ್ತಿರಂಗಿಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡ್ತಿರಂಗಿಲ್ಲ. ಅದಕ್ಕೆ ಸಕ್ಸಸ್ಸು ಕಟ್ಟಿಟ್ಟ ಬುತ್ತಿ ಇರ್ತದ್ರಿ, ಇಂದಿಲ್ಲ ನಾಳೆ ಒಳ್ಳೇದಾಗೇ ಆಗ್ತಿರ್ತದ. ಯಾಕಂದ್ರೆ ಅಲ್ಲಿ ನಮ್ಮ ಕ್ವಶನ್ ವಿತ್ ಆನ್ಸರ್ಸ್ ಇರ್ತಾವ್ರಿ ನಮ್ಮ ಹತ್ರ. ನಮಗೆ ಇನ್ನೊಬ್ರಿಗೆ ನಮಗೆ ಕೆಟ್ಟ ಆಗ್ಲಿಕ್ಕೆ ನಾವು ಇನ್ನೊಬ್ರಿಗೆ ಕೆಟ್ಟ ಮಾಡೀವ್ಯಾ? ಇಲ್ಲ. ಕೆಟ್ಟ ಹೆಂಗೆ ಆಗ್ತದ ಒಂದು. ಆಮೇಲೆ ದೇವರನ್ನ ನಂಬಿರ್ತೀವಿ, ನಮ್ಗೆ ಶ್ರದ್ಧಾ ಭಕ್ತಿಯಿಂದ ನಾವು ದೇವರ ಪೂಜೆ ಪುನಸ್ಕಾರ ಇವು ಮಾಡಿದ ಪುಣ್ಯ ಫಲ ಎಲ್ಲೂ ಹೋಗಂಗಿಲ್ರಿ. ಅದಕ್ಕೆ ನಾನೇ ಒಂದು ದೊಡ್ಡ ಎಕ್ಸಾಂಪಲ್ ಎವ್ರಿ ಟೈಮ್ ನಿಮ್ಗೆ ಹೇಳ್ತಿರ್ತೀನಿ ನಾ. ಯಾವುದೇ ಪೂಜಾ ಹೇಳಿದರೂ ಕೂಡ ಎಲ್ಲೋ ನೋಡಿ ಏನೋ ನೋಡಿ ಹೇಳಿರಂಗಿಲ್ಲ. ನಾನು ಮಾಡ್ಲಿಕ್ಕತ್ರ ನಾನೇನಾದರೂ ಹೊಸದೊಂದು ಪೂಜೆ ಹಿಡಿದ್ರೆ ಅಥವಾ ನಾನು ಹಿಡಿದದ್ದು ಸಕ್ಸಸ್ ಆಗಿತ್ತಂದ್ರೆ ನಿಮ್ಗೆ ಹೇಳೇ ಹೇಳಿರ್ತೀನಿ. ಹೇಳುವಾಗಲೂ ನಾ ಇವೆಲ್ಲ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಮೊನ್ನೆ ಹೋಳ್ಗೆ ಎಲ್ಲರೂ ಇಷ್ಟಪಟ್ರಿ, ಮ ಮಸ್ತಾಗೆ ಹೋಳ್ಗೆ ಊಟಕ್ಕೆ ಬರ್ತೀವಿ ಅಂತ ಅನ್ಲಿಕತ್ತಿದ್ರಿ. ಹಿಂಗಾಗಿ ಅದಕ್ಕೆ ಇವತ್ತು ಹೋಳ್ಗೆ ಮಾಡೋ ಮುಂದೆ ಮತ್ತೊಂದು ನಾಲ್ಕು ಹೋಳ್ಗೆ ವಿಡಿಯೋ ಆಗೇ ಬಿಡಲಿ ಅಂತ ತಿಳ್ಕೊಂಡು ಒಂದು ನಾಲ್ಕೈದು ಹೋಳ್ಗೆ ವಿಡಿಯೋನು ಆಯ್ತು ರೀ.
ಆದ್ದರಿಂದ ಅವನು ಸಂತುಷ್ಟನಾಗಿ ಬಾಳೆಹಣ್ಣು, ತುಪ್ಪ, ಸಕ್ಕರೆ, ಹಾಲು, ಗೋಧಿ, ಸಜ್ಜಿಗೆ ಇವುಗಳನ್ನು ತೆಗೆದು ಅವನು ಸಪಾಲು ಮಾಡಿ ಎಲ್ಲವನ್ನು ಒಂದು ಕಡೆ ಕೂಡಿಸಿ ಕೂಡಿಸಿ ಮನೆಗೆ ಹೋಗಿ ತನ್ನ ಬಂಧು ಜನದ ಕೂಡಿಕೊಂಡು ವಿಧಾನಪೂರ್ವಕ ಶ್ರೀ ಸತ್ಯನಾರಾಯಣ ಮಾಡಿದನು. ಆ ವ್ರತ ಪ್ರಭಾವದಿಂದ ಐಶ್ವರ್ಯ, ಮಕ್ಕಳು ಇವುಗಳಿಂದ ಯುಕ್ತನಾಗಿ ಇಹಲೋಕದಲ್ಲಿ ಪೂರ್ಣ ಸೌಖ್ಯವನ್ನು ಅನುಭವಿಸಿ ಅನಂತರ ಸತ್ಯಪುರಕ್ಕೆ ಹೋದನು. ಹೀಗೆ ಸ್ಕಂದ ಶ್ರೀಕೃಷ್ಣ ಕಥೆಯಲ್ಲಿ ಎರಡನೇ ಅಧ್ಯಾಯ ಮುಗಿಯಿತು. ಸೂತನು ತಾನೇ ಋಷಿಗಳ ಮತ್ತೊಂದು ಕಥೆಯನ್ನು ಹೇಳ್ತೇನೆ. ಒಂದು ರಾಜನ ನೋಡಿ ತನ್ನ ನಾವನ್ನು ಅಲ್ಲಿ ನಿಲ್ಲಿಸಿ ನಾವು ರಾಜನ ಕಡೆಗೆ ಹೋದನು.
ನಂದು ಎಲ್ಲ ಅಡುಗೆ ಮಾಡೋದು ಮುಗೀತ್ರಿ. ಈಗೇನದ ಆರತಿ ತಯಾರಿ ಮಾಡ್ಲಿಕತ್ತೀನಿ. ಇವತ್ತೇನದ ಅದೇ ಹೇಳಿದ್ನಲ್ರಿ, ಮನೆ ಕಟ್ಟಿದ ದಿವಸ ಮತ್ತು ಅಕ್ಷಯ ತೃತೀಯ, ಅದರ ಸಲುವಾಗಿ ಇವತ್ತೇನದ ಹೂರ್ಣದ ಆರತಿ ಜೊತೆ ಜೊತೆಗೆ ನೆಲ್ಲಿಕಾಯಿ ಆರತಿನೂ ಮಾಡ್ಲಿಕತ್ತೀನಿ, ರೆಡಿ ಮಾಡಿ ಇಟ್ಕೊಳಿಕತ್ತೀನಿ ರೀ. ಇನ್ನೇನದ ರಂಗೋಲಿ ಹಾಕೋದು, ನೈವೇದ್ಯ ಮಾಡೋದ್ರಿ. ಮತ್ತು ನಮ್ಮ ಮನೆಯವರು ಒಂದಿಷ್ಟು ಶೀಕರಣೆ ಮಾಡ್ತಾರೆ ರೀ. ಈಗ ಮೊದ್ಲು ಹಣ್ಣು ಹಿಂಡ್ತಾರೆ, ಅವು ಇಷ್ಟ ಆಯಿತು ಅಂತಂದ್ರೆ ನೈವೇದ್ಯ ಮಾಡಿ ಆರತಿ ಮಾಡಿ ಊಟ ಏನದ ಮಧ್ಯಾಹ್ನ ರೀ. ಇವತ್ತು ಭಾಳ ಜಲ್ದಿ ಅಡುಗೆ ಎಲ್ಲ ಆಗ್ಯದ್ರಿ, ಒಂಬತ್ತಂದ್ರೆ ಮುಗ್ದದ್ರಿ. ಅದೇ ಹೇಳಿದ್ನಲ್ಲ, ಲಘು ಎದ್ದೀನಿ ರೀ. ಮತ್ತು ನಮ್ಮದು ಒಂಬತ್ತಕ್ಕೆ ವೆಕೇಷನ್ ಕ್ಲಾಸ್ ಸ್ಟಾರ್ಟ್ ಆಗೋದಿತ್ತು ರೀ. ನಾನು ರಜಾ ಸೂಟಿ ಕೊಡ್ಲೇನೋ ಅಂತ ವಿಚಾರ ಮಾಡಿದ್ದೆ. ಮತ್ತೇನು ಅನ್ನಿಸ್ತು, ಮೊನ್ನೆನೇ ಸೂಟಿ ಕೊಟ್ಟದ, ಹಗಲೆಲ್ಲ ಸೂಟಿ ಏನು ಕೊಡೋದು ಬೇಡ ಅಂತ ತಿಳ್ಕೊಂಡು ಇವತ್ತು ಸೂಟಿ ಕೊಡ್ಲಿಕ್ಕೆ ಹೋಗ್ಲಿಲ್ಲ ರೀ. ಮತ್ತು ಈಗೆಲ್ಲ ಅಡುಗೆ ಎಲ್ಲನೇ ಪೂಜೆ ಆರತಿ ಮುಗಿಸಿ ಇನ್ನು ಕ್ಲಾಸ್ ಅಟೆಂಡ್ ಆಗ್ತೀನಿ ರೀ. ಕ್ಲಾಸು ಒಂದೂವರೆಗೆ ಒಂದು ಹದಿನೈದರ ತನಕ ಆಗ್ತದೆ. ಮುಂದೆ ಒಂದೂವರೆಗೆ ಊಟಕ್ಕೆ ಕೂಡ್ತೀವಿ ರೀ.
ನಾರಿಯ ರೂಪೆ ಆದಿಗ ಭಾಗ್ಯದ ಮಹಾಲಕ್ಷ್ಮಿ ದೇವಿ ಚವರಿದ ಬುಟ್ಟಿ ಕೊಂಡೆ ಹೇಳು ಬಂಗಾರ ಕುಂದು ಮುತ್ತಿನ ಮಾಲೆಗಳು ಕಾಲದಂಡಿಗೆ ಕೈಲಿದ ತಾಪುಣ್ಯ ತೋರಿ ನಾದಾಡುತ್ತ ತಾರಗುವವಳೆ ಮಂಗಲಂ ಜಯ ಮಂಗಲಂ ಪಂಚರತ್ನದ ಪದಕವನಿಟ್ಟು
ಪದಕವನಿಟ್ಟು ವೃಕ್ಷಸ್ಥಳಗಳಿ ಕುಳಿತಿ
ಕುಂದ ಮುಕುಲಧರಣ ಕಲಗೌ ತಾಂಬೂಲ ಚೀರೆ ಕೃಂತ ಕುಜನ ಜಾಲೆ ಧೃತ ಕರುಣಾರಸ ಪೂರೆ ಧನ ಧಾನ್ಯೋತ್ಸವ ಧೀರೆ ಧ್ವನಿ ನವನಿಂದಿತ ಕೀರೆ ಧೀರೆ ಧನುಜಧಾರೆ ಸುರ.
ಮೊಬೈಲ್ ಫೋನ್.
ಎಲ್ಲ ನೈವೇದ್ಯ ಆರತಿ ಎಲ್ಲ ಆದ ಕೂಡಲೇ ವೈಶ್ಯದೇವ ಎಷ್ಟಾಯ್ತಂದ್ರೆ ಮುಗಿತ್ರಿ ಇವತ್ತಿಂದು ಸಕ್ಸಸ್ಫುಲ್ಲಾಗಿ ಅಕ್ಷಯ ತೃತೀಯ ಪೂಜೆ ಎಲ್ಲ ಆದಂಗೆ. ಮತ್ತು ನಿಮ್ಗೆ ವೈಶ್ಯದೇವದ ಬಗ್ಗೆ ಭಾಳ ಮಂದಿ ಕೇಳಿರಿ, ಆದಷ್ಟು ಲಘುನೇ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.